ಅಯ್ಯೋ ಯವ್ವ, ಯಾಕೋ ಸಾಕಾಗೈತಿ, ಯಾಕೋ ಒಂಥರ ಉಸಿರುಗಟ್ಟಿದಂಗೆ ಆಗತೈತಿ. ಅಯ್ಯೋ, ನನ್ನ ಮಗನೂ ಬರವಲ್ಲ ಇಲ್ಲಿ, ನಾನೊಬ್ಬ ಆಕೆ ಇರಬೇಕು. ಕಮಲವ್ವನು ಎಲ್ಲಿ ಹೋದ್ಲು ಗೊತ್ತಿಲ್ಲ. ಕಮಲವ್ವು ಕಾಣಿಸ್ವಾಳು, ಈ ಕಡೆ ಯಾರು ಕಾಣಿಸ್ವಾರು. ನಾನು ಇಂದು ನಾಳೆ ಅನ್ನೋಂಗಾಗ್ಬಿಟ್ಟೀನಿ. ಅಯ್ಯೋ, ಸಸಿ ನೋಡಿದ್ರೆ ಸರಿಯಾಗಿ ಊಟ ಹಾಕಂಗಿಲ್ಲ, ಏನಿಲ್ಲ. ಏನಪ್ಪ ಮಾಡಲಿ? ದೇವರು ಜಲ್ದಿ ಕರ್ಕೊಂಬಿಡ್ಬೇಕು, ಹಿಂಗೆ ಕಾಟ ಕೊಡಬಾರ್ದು ಯವ್ವ. ಗಂಡಂತೂ ಸತ್ತು ಹೋದ. ನನ್ನ ಗಂಡಿದ್ದಾಗ ನನ್ನ ರಾಣಿ ಹಂಗೆ ನೋಡ್ಕೊಂಡ, ಈಗ ವನ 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 ಸಾಯ ಹಾಕತ್ತೀನಿ. ಯಾರು ಆರಾಮಿಲ್ಲ ಅಂತ ಕೇಳೋರ್ ಗತಿ ಇಲ್ಲಂಗೆ ಆಗ್ಬಿಟ್ಟೈತಿ. ಕಮಲವ್ವರ ಇದ್ದಿದ್ರೆ ಎಲ್ಲ ನೋಡ್ಕೋತಿದ್ಲು. ಯಾಕೋ ಗೊತ್ತಿಲ್ಲ ಪಾಪ, ನನ್ನ ಮಗಳು ಇನ್ನೂ ಬಂದೇ ಇಲ್ಲ. ಆಕಿಗಲ್ಲಿ ಏನು ಕಷ್ಟ ಆಗೈತೋ ಏನೋ ಪಾಪ. ಬರೀ ಹಾಳಾದ ಮುದುಕಿ ಅವ್ರನ್ನ ಇವ್ರನ್ನ ನೆನೆಸ್ತಾಳ. ನಾಕೀಗ ಊಟ ಹಾಕಂಗಿಲ್ಲ ಅಂತ, ಏನು ಹಾಕಂಗಿಲ್ಲ ಅಂತ. ತಿಂದ್ರ ದನ ತಿಂದಂಗೆ ತಿಂತಾಳು, ತಿಂದೇ ಇಲ್ಲ ಅಂತ ಅಂತಾಳು ಮಂದಿ ಮುಂದೆಲ್ಲ. ತಾಟ್ ಗಂಟ್ಲೆ ಕೊಡು ಈಗ ಗಬ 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 ಮೆಕ್ಕತಾಳ ಹಂಗ. ಮತ್ತೆ ನಾನು ಊಟನೇ ಹಾಕಿಲ್ಲ ಅಂತಾಳ. ನನ್ನ ಸಸಿ ಏನು ಕೇಳಂಗಿಲ್ಲ, ನನ್ನ ಸಸಿ ಏನು ಮಾಡಂಗಿಲ್ಲ ಅಂತಂತಾಳ. ಇಂಥದ್ದು ಜಲ್ದಿ ಸತ್ತ ಹೋಗ್ಬಿಡ್ಬೇಕು ಆ ಕಡೆ ನೋಡ್. ಮತ್ತೆ ಮಾಡಿದ್ರು ಮಾಡಿಲ್ಲ ಅಂತ ಅಂದ್ಮೇಲೆ ಈಗ ಹೊಟ್ಟಿಲಿ ಅದನ್ನ ಇರ್ಲಿ ಎಲ್ಲಾನು ನನ್ನ ತಾಯಿ ಹಂಗೆ ಚಂದ ಮಾಡ್ಕೊಂತ ಹೋದ್ರಾತಂತೇಳಿ ಎಲ್ಲ ಮಾಡಿ ಹಾಕತಾನೆ ಇದಕ್ಕೆ ದೆವ್ವಿನಂತ. ಅದಕ್ಕೆ ತಿಂತತಿ ತಿಂದೇ ಇಲ್ಲ ಅಂತತಿ, ಮಾಡಿರೋ ಮಾಡೇ ಇಲ್ಲ ಅಂತತಿ. ಮತ್ತೆ ಇಂಥದಕ್ಕೆ ಮಾಡ್ಯಾರ ಏನು ಬೇಕು ಹೇಳು? ಸಾಕಾಗಿ ಹೋಗೈತೆ ನನಗೂ. ಇದು ಯಾವಾಗ ಸಾಯ್ತೈತೆ ಅನ್ನೋ ಕಾಯ್ಬಿಟ್ಟೈತಿ. ಇನ್ನೂ ಸಾಯ್ವಾತ್ ನಮ್ಗೆ ಇನ್ನೂ ಮೂಲ ಹಾಕೊಂತ ಬಿಟ್ಟೈತೆ ಹಂಗೆ ಸಾಕಾಗ್ಬಿಟ್ಟೈತೆ ನನಗರ ಈಕೆ ಸಲುವಾಗಿ. ಇದು ಇರು ಮನ್ಯಾಗ ಐತಿ ಐತಿ ಅನ್ನೋದು ಅಷ್ಟೇ ನೋಡು. ಈಕೆ ಸಲುವಾಗಿ ನನಗೆ ಕೆಲಸ ಇನ್ನೂ ಜಾಸ್ತಿ ಆಗೈತಿ. ಹೊಟ್ಟಿಲಿ ಬೇರೆ ಅದನ್ನು ಹೊಟ್ಟಿಲಿ ಅದನ್ನ ಅಂತ ಅಂದ್ರೂ ನೋಡಂಗಿಲ್ಲ ನನಗೆ ಯಾರು. ಹಂಗೆ ಮಾಡ್ದನ ನನ್ನ ಬಗ್ಗದ ಏನು ಯಾರನ್ನು ಬಿಡ್ತಾರೆ ನನಗೆ? ಯಾರು ಬಿಡಂಗಿಲ್ಲ. ಹ್ಞೂ, ಎಲ್ಲ ಮಾಡೋದನ್ನ ಮಾಡೋದಂತ ತಪ್ಪಂಗಿಲ್ಲ, ಇವ್ರ ಕಡೆ ಅನಿಸ್ಕೋದ ತಪ್ಪಂಗಿಲ್ಲ. ಹ್ಞೂ, ಎಲ್ಲಾನು ಸರ್ ಓಕೆ ಸರ್ ಕೊಟ್ಕೊಂಡು ಬರ್ತಾ ಅಂತ ಮಾಡಾಕ ಏನು ಮಾಡಕ್ಕೆ ಬಂದಿತ್ತಾಳಿಕಿ? ಹ್ಞೂ, ಒಂದು ಬಾಂಡಿ ತೊಳ್ಯಾಕಂದ್ರೆ ಬಾಂಡಿ ತೊಳ್ಯಾಕ ಬರ್ತಾ ಅಂತ, ಕಸ ಹೊಡ್ಕೊಟ್ರೆ ನಾ ಪರಿಚಯ ವಸ್ತಾನಂತ. ಹ್ಞೂ, ಈಗ ಒಗ್ಯಾನ ಹೋಗಿದ್ರೆ ನಾವು ಅರ್ಧ ಒಗಿತಾನಂತ, ಈಗ ಅರ್ಧ ಒಗಿತಾ ಅಂತ. ಈಗ ನಾವು ಒಗ್ಯಾನ ಹೋಗಿದ್ದೀನಂತ, ನಾನು ನಾನು ಹೋಗ್ತಾನಂತ, ಆಕೆ ನಾಯ್ಕ ಹೋಗ್ತಾ ಅಂತ. ಹ್ಞೂ, ಇದು ಆತ ಬರೀ ಒಂದು ಇದ ಆತ ನಮ್ಮ ರಾಮಾಯಣ ಮನ್ಯಾಗ ಇದೇ ಕೇಳೋದಾತ. ಈಕಿ ಎಲ್ಲರ ಮುಂದೆ ಹಿಂಗೆ ಹೇಳಿ ಹೇಳಿ ಎಲ್ಲರೂ ನನಗೆ ಇದನ್ನ ಬಂದು ಹೇಳಾಕತ್ ಬಿಟ್ಟಿದ್ದಾರೆ ಈಗ. ಹ್ಞೂ ಯವ್ವ ನಿಧಿ, ನಾ ಯಾರ್ದು ಮುಂದೆ ಏನು ಹೇಳೇ ಇಲ್ಲ ಯವ್ವ. ನಾನು ಯಾಕೆ ನಮ್ಮ ಮನೆ ವಿಷಯ ಹೋಗಿ ಮಂದಿ ಮುಂದೆಲ್ಲ ಮಾತಾಡಲಿ? ಯಾವಾಗ್ಯೋ ಬಿತ್ರಿ ಕೇಳಿಸ್ಕೊಂಡು ಹೋಗಿರ್ಬೇಕು. ಅವಾಗ ಬರ್ತಿದ್ಲಲ್ಲ, ಒಂದು ವಾರ ಕೆಲ್ಸಕ್ಕೆ ಬಂದಾಗ ಮಾಡಿ ಏನೇನೋ ಕಳ್ತನ ಮಾಡ್ಕೊಂಡು ಹೋದ್ಲಲ್ಲ, ಆ ಬಿತ್ರಿನ ಹೋಗಿ ಎಲ್ಲರ ಮುಂದೆ ಹೇಳಿದಾಳ. ನಾನೇನು ಹೇಳಿಲ್ಲವ್ವ, ನನಗೆ ಎದಕ್ಕೆ ಬೇಕು? ನಾ ಹೇಳಿದ್ರ ನಮ್ಮ ಮನೆ ಮಾನ ಮರ್ಯಾದೆನ ಹೋಗ್ತದಂತ ಹೇಳಿ ನಾ ಯಾರ ವಿಷಯಕ್ಕೂ ಹೋಗಂಗಿಲ್ಲ, ನಾನು ಎಲ್ಲೂ ಹೋಗಂಗಿಲ್ಲ. ನಿಂಗೂ ಗೊತ್ತೈತಿ, ಮನ್ಯಾಗ ಬಿದ್ದಿರ್ತಾನ ಇಪ್ಪತ್ನಾಲ್ಕು ತಾಸು. ಹಾಂ, ನಾನು ಎಲ್ಲಿಗೆ ಹೋಗ್ತಾನಂತ ಕೆಲಸ ನನ್ನ ಮ್ಯಾಗ ಅನುಮಾನ ಪಡ್ತೀಯವ್ವ ನೀನು? ಹಾಂ, ನೀನೇ ಹೇಳು.
ನನಗೆ ಕಮಲವನ್ನ ನೋಡುವಂಗಾಗೈತಿ. ಒಂದೀಟ ಕಮಲವನ್ನ ಕರ್ಸೇವ, ನಿನ್ನ ಕೈ ಮುಗಿತನು ಕಮಲವನ್ನ ಕರ್ಸು. ಇವತ್ತು ನಾಳೆ ಅನ್ನುವಂಗಾಗೈತಿ ನನ್ನ ಬಾಳೆ. ಕರ್ಸು ಒಂದ್ಸಲ, ಏಕೆ ನಾನು ನೋಡಿ ಜೀವಾರ ಬಿಡ್ತನು. ನಾವು ನಿಮಗೆ ಮನುಷ್ಯರಂಗೆ ಕಾಣಿಸೋಲ್ಲನ್ರಿ? ನಿಮಗೆ ಕಮಲವ್ವ ಬೇಕೇನೋ? ಯಾಕೆ ನಾವೇನು ಮಾಡಂಗಿಲ್ಲ ಅಂತವೇನ? ನಾನು ನಿಮ್ಗೆ ಏನು ಕೊಡಂಗಿಲ್ಲ ಅಂತ ಏನು ಮಾಡಂಗಿಲ್ಲ ನಿಮಗೆ ಮಕ್ಕೊಂಡಲ್ಲಿ ನಾನು ಏನು ತಂದು ಕೊಡಂಗಿಲ್ಲ ನಾನು? ಯಾಕೆ ಯಾಕೆ ಬೇಕಾಗಿತ್ತು ಈಗ ನಿಮ್ಗೆ? ಹಾಂ, ಇಲ್ಲವ ಇಲ್ಲ, ಈ ಸಾಯೋ ಟೈಮ್ದಾಗಾರ ಆಕೆ ಜೊತೆಗೆ ಇದ್ದ ಸಾಯ್ಬೇಕನ್ನೋ ಆಸೆ ಆಗ್ಬಿಟ್ಟತೆ ನನಗೆ. ಅದಕ್ಕೆ ಆಕಿನ ಕರೆಸೇವ. ಆಕಿದ್ರೆ ಇನ್ನೊಂದು ನಾಲ್ಕು ದಿನ ಜಾಸ್ತಿ ದಿನ ಬದುಕ್ತೇನೆ ನಾನು. ಈಗ ಆಕಿ ಇಲ್ಲ, ಯಾರು ಇಲ್ಲ ಅಂದಿದ್ಕ ಜೀವನ ಬ್ಯಾಸರ ಆಗ್ಬಿಟ್ಟತಿ. ಈಗ ಸಾಯ್ಬೇಕಂತ ಅನ್ಸಾಕತ್ತ ಬಿಟ್ಟತಿ. ಅದಕ್ಕೆ ಕರೆಸೇವ, ಕರೆಸಾಕಿನ ಒಂದೀಟ ಮಾತಾಡ್ತಾನಂತ. ಯಾಕೆ ಹಂಗೆ ಮಾಡ್ತಿದಿ? ಹಾಗೆ ನೋಡಿ ಭಾಳ ದಿನ ಅಂತ ಯಾಕೋ ನನ್ನ ಮಗಳು ಬಂದೇ ಇಲ್ಲ. ಬರಾಕೆ ಅವ್ರು ನೆನೆಸ್ಕೊಂಡ ಏನಾಗೈತೋ ಏನು ಪಾಪ, ಅದಕ್ಕೂ ಅದಕ್ಕೆ ಬಂದೇ ಇಲ್ಲ. ಕರೆಸಿವ, ಆಕಿ ಜೊತೆ ಒಂದು ಎರಡು ಮಾತು ಮಾತಾಡಬೇಕು, ಕರ್ಸು. ಆತ್ರಿ ಆತು, ಕರ್ಸನ. ಆಕೆ ಬಗ್ಗೆ ಬಂದ ನಮ್ಮ ಮನೆಗೆ ಇದೇ ಆಗ್ಲಿ, ಮತ್ತಿನ್ನೇನಾಗೋದೈತಿ? ಮಾಡಿ ಮಾಡಿ ನಾವು ಸಾಯ್ತವ್. ಹ್ಞೂ.
ನಿಧಿ, ಯಾರಿಗೆ ಅನ್ನಕತ್ತಿ ನೀನು ಇದಿ ಆಗಿದೆ ಅಂತೇಳಿ? ನಮ್ಮ ಅಮ್ಮನಿಗೆ ಅನ್ನಕತ್ತಿದ್ದಿ ನೀನು?
ಅಯ್ಯೋ ರವಿ, ನಾನು ನಿಮ್ಮ ಅಮ್ಮಂಗೆ ಅನ್ನಿಲ್ಲ. ನಿಮ್ಮಮ್ಮ ಏನಂದ್ರು, ನಿನ್ನ ಕಮಲವನ್ನು ಕರ್ಸು ಕಮಲವನ್ನು ಕರ್ಸಂದ್ರು. ಈಗ ಅಕ್ಕಿ ಒಬ್ಬಾಕಿ ಬಂದಿಲ್ಲ, ಏನು ಆಗೋದೈತಿ ಅಂತ ಕೆಲಸ ಕಮಲವನ್ನ ಬೈಯಾಕತ್ತಿದ್ನಿ. ನಿಮ್ಮ ಅಮ್ಮನ ನಾನೇನು ಬೈದಿಲ್ಲಪ್ಪ. ನೀನು ಎಲ್ಲಾನು ಬರೀ ನಿಮ್ಮಮ್ಮಗ ಅಂದೆ ಅಂತ ಅನ್ಕೊಂಡು ಬರಬೇಡ ನನ್ನ ಜೊತೆ ಜಗಳ ಮಾಡಕ್ಕೆ, ಸರಿನಾ? ಕಮಲವನ್ನಂತ ಕರೆಸ್ಕೊಂಡ್ ಬಾ, ಕರ್ಕೊಂಬಂದು ಬಿಡು. ಹಾಂ, ನಿಮ್ಮಮ್ಮ ಬರೀ ಕಮಲವ್ವ ಕಮಲವ್ವ ಅನ್ನಕತ್ತಾರ. ನಾವು ಅವ್ರಿಗೆ ಎಷ್ಟೇ ಮಾಡಿದ್ರು ಕಣ್ಣಿಗೆ ಕಾಣಿಸಂಗಾಗೈತಿ. ನಿಮ್ಮ ಕಮಲವ್ವ ಬಂದ ಅವ್ರಿಗೆ ಮಾಡಿದ್ರೆ ಕಾಣಿಸ್ದಂಗೆ ಆಗ್ತೈತಿ. ಹೋಗಿ ನಿಮ್ಮ ಕಮಲವ್ವಕ್ಕನ ಕರ್ಕೊಂಬಂದ ಇಲ್ಲಿ ಬಿಡು. ಹಾಂ, ಒಂದು ನಾಲ್ಕು ದಿನ ಅವರಿದ್ರೆ ಹೆಚ್ಚಿಗೆ ದಿನ ಬದುಕ್ತಾರಂತ ನಿಮ್ಮಮ್ಮ ಹೇಳಾಕತ್ತಾರ. ಅದೇ ಅದಕ್ಕೆ ಕೇಳತ್ತಿದ್ನಿ ನಾನು. ನೀ ನೋಡಿದ್ರೆ ಅಲ್ಲಿಂದ ಬರ್ಕೊಡ್ದೆ ನನಗೆ ಅನ್ಕೊಂತ ಬರ್ತಿದ್ದಿ. ಹಾಂ, ಈ ಸಾಕಾಗೈತೆ ನನಗೆ. ಈ ಕಡೆ ನಿಮ್ಮ ಅಮ್ಮನ ಕೇಳ್ಬೇಕಾ, ಈ ಕಡೆ ನಿಂದು ಕೇಳ್ಬೇಕಾ? ತಲೆ ಚಿಟ್ಟು ಹೊಡೆದು ಹೋಗಾಕತ್ತದ ನನಗೆ.
ನಾನು ಏನು ಅನ್ನಿಂತಿಕೆ ಸೀಗೆ ಇಷ್ಟೆಲ್ಲ ಮಾತಾಡತ್ತಿದ್ದಿ? ಹಾಂ, ನಾನು ಏನಾರು ಅಂದ ನಿನಗೆ? ಎಷ್ಟು ಇರಬೇಕು ಅಷ್ಟೇ ಇರು ನಿಧಿ, ಜಾಸ್ತಿ ಇದು ಮಾಡಕ್ಕೆ ಹೋಗಬೇಡ. ನಾನು ಹೋಗ್ಲಿ ಹೋಗ್ಲಿ ಇಷ್ಟು ದಿನ ಅಂತ ಸುಮ್ಮನೆ ಅದನು. ಬರೀ ಜಗಳ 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 ನನಗೂ ಕೇಳಿ ಕೇಳಿ ಸಾಕಾಗಿ ಹೋಗೈತಿ. ಬಾಯಿ ಬಿಟ್ರೆ ಮಾ ಜಗಳ, ಬಾಯಿ ಬಿಟ್ರೆ ಜಗಳ. ಬೇಡ, ಇನ್ನು ಮುಂದೆ ಈ ಜಗಳ ಗಿಗಳ ಎಲ್ಲ ಬೇಕಾಗಿಲ್ಲ. ಇವಾಗ ಹೇಳಕತ್ತನ, ಸರಿಯಾಗಿ ಕೇಳಿಸ್ಕೊ. ಏನು ಏನು ಮಾಡ್ತೀವೋ ಬಿಡ್ತೀವೋ ನನಗಂತೂ ಗೊತ್ತಿಲ್ಲ. ಹೋಗಿ ಕಮಲವಕ್ಕಾಗ ಬರ್ತಾಳ. ಹಾಂ, ನಮ್ಮಮ್ಮನ ಚಂದಾಗ ನೋಡ್ಕೊ. ಆಕೆ ಬಂದಿರ್ತಾಳೆ, ನಿನಗೇನು ಕೆಲಸ ಏನಾಗಂಗಿಲ್ಲ, ಎಲ್ಲ ಆಕೆನ ಮಾಡ್ಕೋತಾಳ. ಹೋಗಿ ನಾನು ಏನಾರಾಗ್ಲಿ ಕರ್ಕೊಂಡು ಬರ್ತಾನಂತ. ನಮ್ಮವ್ವ ಇನ್ನೊಂದು ನಾಲ್ಕು ದಿನ ಜಾಸ್ತಿ ಬದುಕ್ತಾ ಅಂದ್ರೆ ಹೋಗಿ ಕರ್ಕೊಂಡ್ ಬರಕ್ಕೂ ನಾ ರೆಡಿ ಅದನ. ನೀನು ಯಾರ ಜೊತೆ ಜಗಳ ಮಾಡ್ದ ತನ್ನಾಗ ಇರು ಅಷ್ಟೆ.
ಆತಪ್ಪ ಆತು, ನಾ ಜಗಳ ಮಾಡುವಂಗ ನಿನ್ನ ಬಾಯಿಗೆ ಕಾಂತ ಅಂದಾಗ ಹ್ಞೂ ಆತು. ಹೆಂಗೂ ಇಲ್ಲಿ ಸಾಯಕತ್ತಾನಲ್ಲ ನಾನು. ನೀವು ಅಷ್ಟೆಲ್ಲ ಅಂದ್ರೂ ಮನೆ ಬಿಟ್ಟು ಹೋಗ್ಕನಂದಾಕಿ ಇಲ್ಲಿ ಉಳ್ದಲ್ಲ, ಅದಕ್ಕಾಗಿ ನೀವು ಹಿಂಗೆ ಮಾಡತ್ತೀರಿ. ಇಲ್ಲಿ ಇರ್ತಾನೆ ತಗೋ, ಆತು ಹೋಗಿ. ನಾ ಬಾಯಿ ಮುಚ್ಕೊಂಡಿರ್ತಾನೆ, ಯಾರಿಗೆ ಅನ್ನಂಗಿಲ್ಲಪ್ಪ ನಾನು, ಯಾರಿಗೆ ಅನ್ನಂಗಿಲ್ಲ. ರವಿ, ಹೋಗು ಕರ್ಕೊಂಬರಕ್ ಹೋಗು.
ಬರೀ ಮನೆಗೆ ಬಂದ್ರೆ ಇದ ರಾಮಾಯಣ ಕೇಳೋದಾತ್. ಮ ಗಂಡಸರಿಗೆ ನೆಮ್ಮದಿ ಇಲ್ದಂಗೆ ಆಗ್ಬಿಟ್ಟೈತೆ. ಮನೆಗೆ ಬರೋಣ ಅಂದ್ರೆ ತಿಳಿಯಾಕ ಕಿರಿಕಿರಿ ಕಿರಿ ಕಿರಿ ಕಿರಿ. ಈ ಹೆಂತ್ ಬೇಡ, ಮಕ್ಳು ಬೇಡ, ಯಾರು ಬೇಡ ಅನ್ನೋಂಗಾಗೈತಿ. ಈ ಮದ್ವೆ ಸಂಚಾಟ, ಈ ಜಂಚಾಟನ ಬೇಡಾಗಿತ್ತು ನೋಡು, ಆರಾಮ್ ಇರ್ತಿದ್ನಿ ಆ ಕಡೆ. ಯಾಕೆಲ್ಲ ಪಿರುತಿ ಮಾಡಿ ಲವ್ ಮಾಡಿ ಮದ್ವೆ ಆದ್ನು ಏನು ತಲೆ ಕೆಟ್ಟಾವ ನಾನು. ತಿ- ನನ್ನಂತ ತಲೆ ಕೆಟ್ಟಾರ ಇನ್ನೊಮ್ಮೆ ಹಿಂಗೆ ಮಾಡಬಾರ್ದಂತೆ ಬುದ್ಧಿ ಹೇಳ್ಬೇಕು ನಾನು ಅವ್ರಿಗೆ. ಹ್ಞೂ.
Hi hello friends, welcome to my YouTube channel. Sir ಹೆಂಗದ್ರಿ? ಎಲ್ಲ ಚಲೋ ಅದ್ರಿ ಅಂತ ಅನ್ಕೊಂಡಿನಿ. ನಮ್ಮ ಒಂದು ವಿಡಿಯೋಸ್ ಹೆಂಗೆ ಬರತ್ತಾವ್ರಿ ಹಳ್ಳಿ ರೈತನ ಬಡ ಜೀವನದ ಕತೆ ನಿಮಗೆ ಇಷ್ಟ ಆಗತ್ತವೇನ್ರಿ? ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡ್ರಿ. ಪಕ್ಕದಲ್ಲೇ ಬೆಲ್ ಐಕನ್ ಇರ್ತೈತಿ, ಕ್ಲಿಕ್ ಮಾಡ್ಕೊರಿ. ಆಲ್ ಅಂತ ಟೈಪ್ ಮಾಡಿ. ನಾನು ಏನಾರ ವಿಡಿಯೋ ಬಿಟ್ರೆ ಫಸ್ಟ್ ನಿಮ್ಗೆ ಬರ್ತೈತಿ, ನೀವೇ ನೋಡ್ಬೋದು ಅಂತ ಹೇಳ್ತಾ, ಹಾಗೆ ಇನ್ನೊಂದು ಏನು ಅಂತ ಅಂತಂದರೆ, ಆ ವಿಡಿಯೋ ನೋಡಿದಾದ್ಮೇಲೆ ಪ್ಲೀಸ್ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಮರೆಯೋದನ್ನು ಮರಿಬೇಡಿ, ಓಕೆನಾ? ವಿಡಿಯೋ ಎಲ್ಲ ನೋಡಿದ್ಮೇಲೆ ಪ್ಲೀಸ್ ಲೈಕ್ ಮಾಡಿ, ವಿಡಿಯೋ ಇಷ್ಟ ಆದರೆ ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರು ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you so much. ಇಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರು ಅವ್ರಿಗೆಲ್ಲರಿಗೂ thank you so much ಅಂತ ಹೇಳ್ತಾ ಇದ್ದೀನಿ. ಹಾಗೆ ಇನ್ನೂ ಈ ವಿಡಿಯೋ ತುಂಬ ಚೆನ್ನಾಗಿ ಓಡ್ತಾ ಇದೆ, ಇನ್ನೂ ಕತೆ ಇನ್ನೂ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ನೀವು ನೋಡ್ತಾ ಹೋಗಿ, ನಾನು ಮುಂದುವರಿಸ್ತೇನೆ ಅಂತ ಹೇಳ್ತಾ, ಡೈಲಿ ಟೂ ವಿಡಿಯೋಸ್ ಬರುತ್ತೆ, ಮಿಸ್ ಮಾಡದೆ ನೋಡಿ, ಎಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಸಪೋರ್ಟ್ ಯಾವಾಗಲೂ ನನ್ನ ಮೇಲೆ ಇದೇ ರೀತಿ ಇರಲಿ ಅಂತ ಕೇಳ್ತಾ, ಬನ್ನಿ ಇವಾಗ ವಿಡಿಯೋನ ಕಂಟಿನ್ಯೂ ಸ್ಟಾರ್ಟ್ ಮಾಡೋಣ. ನಡಬರ್ಕ್ ಬಂದು ಮಾತಾಡಿದೆ ಅಂತ ಹೇಳಿ ಬೈಯೋದಕ್ಕೆ ಹೋಗಬೇಡಿ, ಸರಿನಾ? ಬನ್ನಿ ಇವಾಗ ಕಂಟಿನ್ಯೂ ಮಾಡೋಣ. ಅಯ್ಯೋ ಅಯ್ಯಮ್ಮ, ಏನು ಇವಾಗ ಸಾಯರಂಗ ಅಯ್ಯೋ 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 ಅನ್ಕೊಂತ ಕುಂತ. ಹ್ಞೂ
ಅಯ್ಯೋ, ನನ್ನ ಹೆಂಡತಿ ಹೆಂಗೆ ಮಕ್ಕೊಂಡ್ಬಿಟ್ಟಾಳು. ಈಕೆ ಹಿಂಗೆ ಮಕ್ಕೊಂಡಿರೋದನ್ನ ನನ್ನ ಕೈಯಿಂದ ನೋಡೋಕ್ಕಾಗವತ್ತು. ಯಾಕೆ ಲಲಿತಾ ಹಿಂಗೆ ಮಕ್ಕೊಂಡ್ಬಿಟ್ಟು, ಯಾಕೆ ಹಿಂಗೆ ಹಾಸಿಗೆ ಹಿಡ್ದಿ? ನೀನು ಬೇಗ ಹುಷಾರಾಗಬೇಕು. ನೀನು ಹುಷಾರಾಗ್ಬೇಕಂದ್ರೆ ನನ್ನ ಮಗಳು ಬರಬೇಕು. ಹಾಂ, ನನ್ನ ಕಮಲವ್ವ ನನ್ನ ಮಗಳು ಬಂದ್ರೆ ನೀನು ಜಲ್ದಿ ಹುಷಾರಾಕಿದಿ. ಆಕಿ ಬಂದ ಬರ್ತಾಳ, ನೀನು ಆರಾಮಾಗಿ ಹಾಕಿದಿ. ಹಾಂ, ನಾನು ಹಿಂಗೆ ಬರ್ದು ಕೊಡ್ತೀನಂತ. ಹೆಂಗಾರ ಮಾಡಿ ನಿನ್ನ ಮಾತಾಡ್ಸ್ಬೇಕಲ್ಲ ನಾನು. ಹೆಂಗೆ ಮಾತಾಡ್ಸ್ಲಿ? ನಾನು ಮಾತಾಡಿದ್ದು ನಿನಗೆ ಹೆಂಗೆ ಕೇಳಿಸ್ತತಿ ನೋಡುನು. ಆ ದೇವರು ಅದಕ್ಕೆ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊತೀನಿ. ನಾ ಮಾತಾಡೋದು ನಿನಗೆ ಕೇಳಿಸ್ಬೇಕು. ನನ್ನ ಮಾತು ಕೇಳಿದ್ರೆ ನೀನು ಆರಾಮಾಗ್ತಿ ಅಂತೇಳಿ ನನಗೆ ಅನಿಸ್ತತಿ. ನೋಡುನು, ನನ್ನ ಮಾತು ಕೇಳಿಸುವಂಗೆ ಮಾಡಪ್ಪ ಶಿವಪ್ಪ, ನಿನ್ನ ಕೈ ಮುಗಿತೀನಿ. ಲಲಿತಾ, ಲಲಿತಾ.
ಅಯ್ಯೋ, ಎಷ್ಟು ನಳಾಕತ್ರು ನನ್ನ ಸೊಸೆ ನನ್ನ ಹಿಂತಿರುಗ ನೋಡ್ದೆ ಹೋಗ್ಬಿಟ್ಲಲ್ಲ ಯವ್ವ. ಅಯ್ಯೋ, ಒಂದು ಹನಿ ಬಾಯಿ ನೀರು ಹಾಕಾರ ಗತಿ ಇಲ್ದಂಗೆ ಆಗೈತಿ. ಅಯ್ಯೋ, ಒಂದು ಬಿಟ್ರೆ ಅದಕ್ಕೆ ನಾಲ್ಕು ಮಕ್ಕಳು ಹಡಿಬೇಕು ಯವ್ವ. ಯಾಕಂದ್ರೆ ಒಂದು ಸಸಿ ಚಲೋ ಇಲ್ಲಾಂದ್ರೆ ಇನ್ನೊಂದು ಸಸಿ ಎಲ್ಲ ಚಲೋ ಇರ್ತಾಳು. ನಾನು ಒಬ್ಬ ಮಗನ ಹಡಿದ್ಬಿಟ್ನಿ, ಮಗಳು ಹುಟ್ಟಿದಾಗ ಅರ್ಧ ಕಸ ಹೋಗ್ಬಿಟ್ಲು. ಈಗ ನಾನು ಒಬ್ಬಂಟಿ ಆಗಿಬಿಟ್ಟೀನಿ, ಗಂಡು ಬಿಟ್ಟು ಹೋದ. ಇದು ಮಗ ನಾನು ಸಸಿ ಚಂದಗ ನೋಡುವಾಳು. ಇವ್ರದ ಜಗಳ ಕೇಳಿ ಕೇಳಿ ತಲೆ ಹುಚ್ಚಿಡ್ದಂಗೆ ಆಗ್ಬಿಟ್ಟೈತಿ. ಅಯ್ಯೋ ಶಿವನ, ಮ್ಯಾಗಾರ ಕರ್ಕೊಂಬಿಡಪ್ಪ ಶಿವಪ್ಪ, ನಾನು ಹಾಂ ಹೊಲ್ತು ನನಗೆ. ಅಯ್ಯೋ
ಅಯ್ಯೋ ದೇವ್ರ, ಯಾಕಪ್ಪ ಶಿವಪ್ಪ ನನ್ನ ಹೆಂಡತಿಗೆ ಇಷ್ಟೊಂದು ಕಷ್ಟ ಕೊಡಕತ್ತಿ ನೀನು? ನನ್ನ ಹೆಂಡತಿ ಈ ರೀತಿ ಇರೋದನ್ನ ನನ್ನ ಕೈಯಿಂದ ನೋಡೋಕ್ಕಾಗತ್ತಪ್ಪ ಶಿವಪ್ಪ. ನನ್ನ ಮಾತು ನನ್ನ ಹೆಂಡತಿ ಕೇಳಿ ಆಕಿ ಬೇಗ ಹುಷಾರಾಗುವಂಗೆ ಮಾಡಪ್ಪ, ಬೇಗ ಹುಷಾರಾಗುವಂಗೆ ಮಾಡು. ಲಲಿತಾ, ಲಲಿತಾ, ನನ್ನ ಮಾತು ಕೇಳಿಸಾತನ ನಿನಗೆ? ಲಲಿತಾ.